Hi.
Hello.
ನಮಸ್ತೆ, welcome to Our Tales Studio.
ನಮಸ್ತೆ.
ಬನ್ನಿ ಸಬ್ಸ್ಕ್ರೈಬ್ ಮಾಡಿ.
So ಎಲ್ಲ ದೊಡ್ಡವರು, ಒಂದು ನಿಮಿಷ ಇರಪ್ಪ ಪ್ಲೀಸ್ ದಿತ್ಯಾ, ಬೇಡ ಬಿಡಪ್ಪ, ಆಯ್ತು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಎಲ್ಲ ದೊಡ್ಡವರು ಚಿಕ್ಕ ಮಕ್ಕಳಿಗೆ ಕತೆ ಹೇಳೋದು ಕಾಮನ್. ಇವತ್ತು ಒಂದು ಚಿಕ್ಕ ಮಗು ಅಂದರೆ ದೀತ್ಯ ನನಗೆ ಯಾವ ಕತೆ ಹೇಳ್ತಾಳೆ ಅಂತ ನೋಡೋಣ. Hi Ditya.
Hi.
Welcome.
Hi, welcome.
Thank you.
Thank you.
Okay, so ಇವತ್ತು ನೀನು ನನಗೆ ಯಾವ ಕತೆ ಹೇಳ್ತೀಯಾ?
ಗಂಗಮ್ಮ ಕತೆ.
ಗಂಗಮ್ಮ ಕತೆ. ಓಕೆ, ಸ್ಟಾರ್ಟ್ ಮಾಡ್ತೀಯಾ? ಓಕೆ.
ಗಂಗಮ್ಮ ಕತೆ. ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಸೆ ಯೋಚಿಸಿದಾಗ ನಿಜವು ತಿಳಿಬುದು. ಹಾ, ದೂರ ಒಂದು ಕಾದಿತ್ತು, ಕಾದಲ್ಲಿ ಒಂದು ಮನೆ ಇತ್ತು. ಮುಂಗುಸಿ ಒಂದು ಮನೆ ಏತಲ, ಮುಂಗುಸಿ ಒಂದು ಅಲ್ಲಿತ್ತು. ಮನೆಯಲ್ಲೂ ಕಾತದು ಕಾತಾಯ್ತು. ಆ ಮನೆ ಒದತಿ ಗಂಗಮ್ಮ, ತೊತ್ತಿಲ ಬಾಳೋ ಕಂದಮ್ಮ, ಏ ತೊತ್ತಿಲ ಬಾಳೋ ಕಂದಮ್ಮ. ಮುಂಗುಶುವಲ್ಲ ಪ್ರೀತಿಯಲ್ಲಿ ಕಂದನ ಜೊತೆಗೆ ಪ್ರೇಮದಲ್ಲಿ ಬಾಳುತ್ತಾ ಇದ್ದಳು ಗಂಗಮ್ಮ. ಮುಂದಿನಾಯಿತು ಕೇಳಮ್ಮ. ಮನೆಯಲ್ಲಿ ನೀರು ಮುಗಿಯಿತು, ಒಳಲಾಕೆಗೆ ಹೊರತಿರಲು, ನೀನೇ ಹೇಳು. ಒಳಲಾಕೆಗೆ ಹೊರತಿರಲು ಕಂದನು ಇನ್ನು ಮಲಗಿರಲು ಮುಂಗುಶಿಯನ್ನು ಕೂಗಿದಳು. ಮನೆಯಲ್ಲೂ ಬೇರೆ ಯಾರಿಲ್ಲ, ಮಗುವಿನ ಆಟಕ್ಕೆ ಜೊತೆ ಇಲ್ಲ. ತೊಟ್ಟಿಲ ಬಳಿಗೆ ಕಾವಲು ಹೊರಗಡೆ ಎಲ್ಲೋ ಹೋಗದೆವು. ಗಂಗೆ ಹೊರತೆ ಹೊರತಾಗ ಬೇಲಲೆ ಇದ್ದ ಕರಿನಾಗ ಶರಶರಾರ ರಭಸದಲ್ಲಿ ಮನಲು ಸೇರಿತು ನಿಮಿಷದಲ್ಲಿ. ಮುಂಗುಸಿ ನೋಡಿದು ಹಾವನ್ನು, ತೊಟ್ಟಿಲ ಬಳಿಗೆ ಬರುವುದನು. ಮೇಲೆ ಬಿದ್ದಿದು ವೇಗದಲ್ಲಿ, ಕಾಲದನ್ನು ತೆಗೆದು ರೋಷದಲ್ಲಿ. ಸೋತಿತು ಹಾವು ಜಗಳದಲ್ಲಿ, ಮುಂಗುಸು ಗೆಲುವಿನ ಹರುಷದಲ್ಲಿ. ಹಾವಿನ ಪ್ರಾಣದು ಎದ್ದು ಬಾಯಲ್ಲಿ ರಕ್ತ ತುಗಳೆಗಳು. ಗಂಗೆಲು ನೀರು ತರುತ್ತಿರಲು, ಕೇವಲ ನಾತದು ಕೇಳಿಸಲು, ಮುಂಗುಸು ಬಾಯಲ್ಲಿ ಬಳಿ ಬರಲು, ಬಾಯಲ್ಲಿ ರಕ್ತ ಕಳೆಯಲು.
ಪ್ರಚುತ ಗಂಗಲು ನೋಡಿದಳು, ಮಗುವನ್ನು ಕೊಂದಿತೆ ಇದು ಎಂದು ಮುಂಗುಸಿಯನ್ನು ಚಚ್ಚಿದಳು. ಅದು ಒಳಗೆ ಓಡಿದಳು. ತುತ್ತೆಲ್ಲ ಕಂಡದು ನಗುತ್ತಿತ್ತು, ನೆಲದಲ್ಲ ಹಾವು ಸತ್ತಿತ್ತು. ತುದುಕಿದ ಬುದ್ಧಿಗೆ ಬಳಿಯ ನೀರನ್ನು ತುದುಕಿದ ಬುದ್ಧಿಗೆ ಬಲಿಯಾಗಿ ಮುಂಗುಸು ಕತೆದು ಮುಗಿದಿತ್ತು. ಹೇಳಿದ್ದು ನೀನಲ್ವೇ, ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಸೆ ಯೋಚಿಸಿದಾಗ ನಿಜವು ತಿಳಿಯುವುದು.
ಸೂಪರ್. ದೀತ್ಯಾ, ನಿಂಗೆ ಯಾವ್ಯಾವ ಶ್ಲೋಕ ಬರುತ್ತೆ? ಬೆಳಗ್ಗೆ ಎದ್ದಿದ ತಕ್ಷಣ ಯಾವ ಶ್ಲೋಕ ಹೇಳ್ತೀಯಾ?
ಕರಾಗ್ರೆ ವಸತೆ.
ಹೇಳು.
ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಪ್ರಭಾಮೂಲ್ಯ ಸ್ಥಿತ ಕರಮೂಲೆ ಸ್ಥಿತ ಗೌರಿ ಪ್ರಭಾತೆ ಕರದರ್ಶನಂ.
ಕರಮೂಲೆ. Wow, very good. ನೀನು ಸ್ಕೂಲಿಗೆ ಹೋದಾಗ ಏನೇನು ಹೇಳ್ತೀಯಾ?
ವಕ್ರತುಂಡ ಮಹಾಕಾಯ ಶೂರಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿ ಭವತು ಮೇ ಸದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
Very good. ಕೂತ್ಕೋ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಯಾವ ಶ್ಲೋಕ ಬರುತ್ತೆ ನಿಂಗೆ?
ಕೃಷ್ಣ.
ಹೇಳು.
ಅದ್ಯಾವುದು ಬಲಾಲಿದದಕ್ಕೆ ಅಂತ ಏನಲ್ಲ, ಬಲಾಲಿದದಕ್ಕೆ ದೊಡ್ಡ ಬೆನ ಮುದ್ದೆ, ತೆಗಿದ ನೆಕ್ಕಿದ ತೆರಿದ ಮುಕ್ಕಿದ, ಕೈಯೆಲ್ಲ ಬೆನ್ನೆ ಮುಖ ಎಲ್ಲ ಬೆನ್ನೆ ಬೆನ್ನೆ, ಕೈಯೆಲ್ಲ ಬೆನ್ನೆ ಮುಖ ಎಲ್ಲ ಬೆನ್ನೆ, ತುಂತ ಕೃಷ್ಣ ನಮ್ಮ ಕೃಷ್ಣ, ತುಂತ ಕೃಷ್ಣ ನಮ್ಮ ಮಧು ಕೃಷ್ಣ,
ವಾವ್, ಸೂಪರ್.
ನಮ್ಮ ಮಧು ಕೃಷ್ಣ.
ಇದು ನಂಗೆ ಗೊತ್ತೇ ಇಲ್ಲ ಚಿನ್ನಿ, ಇದು ನನಗೆ ಗೊತ್ತಿಲ್ಲ.
ನಂಗೆ ಗೊತ್ತು.
ವಾವ್, ನೀನು ಸೂಪರ್ ನೀನು. ಸೊ ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ದೀತ್ಯ ಏನಾದರೂ ಮಿಸ್ಟೇಕ್ ಮಾಡಿದರೆ ಮಧ್ಯದಲ್ಲಿ ಸಾರಿ. ಚಿಕ್ಕ ಮಗು, ಎಷ್ಟು ಗೊತ್ತು ಎಷ್ಟು ಹೇಳ್ಕೊಟ್ಟಿದ್ದೀವಿ ಅಷ್ಟು ಹೇಳಿದಾಳೆ. Thank you.
Thank you. Bye bye. ಮೈಸೂರಿಂದ ಮಂಗಳೂರು, ಬೀದರಿಂದ ಬೆಂಗಳೂರು. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಸ್.